Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿಯ ಎಲ್ಲ ಸಮಾಜಗಳ ವತಿಯಿಂದ ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡುವುದು ಎಲ್ಲ ಧರ್ಮಗಳ ಐಕ್ಯತೆ ಮತ್ತು ಸಮನ್ವಯತೆಯನ್ನು ಸಾರುತ್ತದೆ ಎಂದು ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಹೇಳಿದರು. ಸೋಮವಾರ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಹಿಂದೂ ಏಕತಾ ಗಣೇಶೋತ್ಸವ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಹಂದರ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿ, ಹಿಂದೂ ಸಂಸ್ಕೃತಿಯಲ್ಲಿ ಧಾರ್ಮಿಕ ಆಚರಣೆಗಳು ವಿಶೇಷವಾದ ಮಹತ್ವವನ್ನು ಪಡೆದಿವೆ. ಗೌರಿ ಗಣೇಶನ ಹಬ್ಬ ಸಾಂಪ್ರದಾಯಿಕ ಹಬ್ಬವಾಗಿದ್ದು, ಚನ್ನಗಿರಿ ಪಟ್ಟಣದಲ್ಲಿ ಇರಿಸಲಾಗುವ ಗಣಪ ಒಂದು ವಿಶೇಷವಾದ ಮಹತ್ವವನ್ನು ಸಹ ಪಡೆದುಕೊಂಡಿದೆ ಅಂತ ಹೇಳಿದರು. ರಾಜ್ಯದ ಜನರ ಗಮನವನ್ನು ಸೆಳೆಯುವಂತಹ ಕೆಲಸ ಆಗಿದ್ದು, ಇಂದು ಹಂದರ ಪೂಜೆ ನಡೀತಿದೆ. ಭವ್ಯವಾದ ವೇದಿಕೆಯನ್ನು ಸಹ ಸಜ್ಜುಗೊಳಿಸಲಾಗಿದೆ. ಪೂಜಾ ಕಾರ್ಯಕ್ರಮಗಳು ಸಹ ಸಾಂಗೋಪಾಂಗವಾಗಿ ನಡೆಯಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹಿಂದೂ ಏಕತಾ ಗಣೇಶೋತ್ಸವ ಸಮಿತಿಯ ಕಾರ್ಯದರ್ಶಿ CH Srinivasa ಮಾತನಾಡಿ, ಚನ್ನಗಿರಿ ಸರ್ವ ಸಮಾಜಗಳ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಹಿಂದೂ ಏಕತಾ ಗಣೇಶನನ್ನು ಪ್ರತಿಷ್ಠಾಪನೆಗೆ ಸಮಿತಿ ವತಿಯಿಂದ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಈ ಬಾರಿ ವಿಶೇಷವಾಗಿ 10ನೇ ವರ್ಷದ ಗಣೇಶೋತ್ಸವ ಆಗಿದ್ದು, 9 ದಿನಗಳವರೆಗೂ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ಎಲ್ಲ ಸಮಾಜಗಳ ವತಿಯಿಂದ ಪೂಜೆ ನಡೆಸಲಾಗುವುದು ಅಂತ ತಿಳಿಸಿದರು. ಸಮಿತಿಯು ಪ್ರಥಮ ಬಾರಿಯ ನಿರ್ಣಯದಂತೆ ಪ್ರಸ್ತುತ ಶಾಸಕರು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಹಾಗೆಯೇ ಮಾಜಿ ಶಾಸಕರು ಗೌರವಾಧ್ಯಕ್ಷರಾಗಿ ಮತ್ತು ಎಲ್ಲ ಕಾರ್ಯಕರ್ತರು ಸೇವಾ ಕಾರ್ಯಕರ್ತೆಯನ್ನು ನಡೆಸಲಿದ್ದಾರೆ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಸ್ಥಾಯಿ ಸಮಿತಿ ಪುರಸಭೆಯ ಸದಸ್ಯರಾದಂತಹ ಶ್ರೀಕಾಂತ್ ಚವ್ಹಾಣ್, ಹಾಗೆಯೇ ನಾಮನಿರ್ದೇಶನ ಸದಸ್ಯರಾದಂತಹ ಜಿತೇಂದ್ರ ರಾಜ್, ಕಾಫಿಪುಡಿ ಶಿವಾಜಿರಾವ್, ಹಾಗೆಯೇ ಸಮಿತಿಯ ಸದಸ್ಯರಾದಂತಹ ಶಶಿಧರ್, ಹಾಗೆಯೇ ದೀಪಕ್ ಗಾರ್ಗೆ, ಬುಳ್ಳಿ ನಾಗರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇಂದ್ರಸ್ತೋಮೇನ ಪಂಚದಶೇನ ಮಧ್ಯಮಿತ ವಾತೇನ ಸಗರೇಣ ರಕ್ಷಃ.
ಹೇಳಿ.
ಏನು ಹೇಳ್ಬೇಕು?
ಅದೇ ಹಂದರ ಪೂಜೆದು ಎಷ್ಟು ದಿನ ಗಣಪತಿ?
ಆತ್ಮೀಯ ಬಂಧುಗಳೇ, ಹಿಂದೂ ಏಕತಾ ಗಣೇಶೋತ್ಸವ ಸಮಿತಿ ವತಿಯಿಂದ ಈ ವರ್ಷ 10 ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಚನ್ನಗಿರಿ ಪಟ್ಟಣ ವ್ಯಾಪ್ತಿಯಲ್ಲಿರುವ 28 ಸಮಾಜದ ಮುಖಂಡರುಗಳ ಮಾರ್ಗದರ್ಶನದಲ್ಲಿ ಈ ಸಮಿತಿಯ ನಿರ್ವಹಣೆ ಆಗಿದ್ದು, ಯಾರು ಈ ಕ್ಷೇತ್ರದ ಜನಪ್ರತಿನಿಧಿಗಳಾಗಿರ್ತಾರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಮಾಜಿ ಶಾಸಕರ ಗೌರವಾಧ್ಯಕ್ಷತೆಯಲ್ಲಿ ಚನ್ನಗಿರಿ ಪಟ್ಟಣದ 28 ಸಮಾಜಗಳ ನಮ್ಮ ಸಮಾಜದ ಮುಖಂಡರುಗಳ ಮಾರ್ಗದರ್ಶನದಲ್ಲಿ ಈ ಉತ್ಸವವನ್ನು 10 ವರ್ಷಗಳ ಕಾಲ ನಡೆಸ್ತಾ ಬರ್ತಾ ಇದ್ದೇವೆ. ಹಾಗೆಯೇ ಈ ವರ್ಷವೂ ಸಹ 10ನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಹಿರೇಮಠದ ಶ್ರೀಗಳವರ ಸಾನ್ನಿಧ್ಯ ನೇತೃತ್ವದಲ್ಲಿ ನಾವು ಧ್ವಜಸ್ತಂಭ ಕಾರ್ಯಕ್ರಮವನ್ನು ಹಾಕಿ 10ನೇ ವರ್ಷದ ಗಣೇಶೋತ್ಸವಕ್ಕೆ ಚಾಲನೆ ನೀಡಿದ್ದೇವೆ. ಈಗಾಗಲೇ ಏನು ತಾಲೂಕು ಕ್ರೀಡಾಂಗಣದಲ್ಲಿ ಸುಸಜ್ಜಿತವಾದಂಥ ಪೆಂಡಾಲ್ ಆಗ್ತಾ ಇದೆ, ದೀಪಾಲಂಕಾರ ಆಗ್ತದೆ. ಬುಧವಾರ 12 ಗಂಟೆಗೆ ಸರಿಯಾಗಿ ವಿಘ್ನೇಶ್ವರನ ಶ್ರೀ ಅಂತರಘಟ್ಟಮ್ಮನ ದೇವಸ್ಥಾನದಿಂದ ಪೆಂಡಾಲ್ನವರೆಗೆ ವಿಜೃಂಭಣೆಯಿಂದ ಮೆರವಣಿಗೆಯೊಂದಿಗೆ ತಂದು ಪ್ರತಿಷ್ಠಾಪನೆಯನ್ನು ಮಾಡಲಾಗ್ತದೆ. ಹಾಗಾಗಿ ಎಲ್ಲ ಸಮಾಜದ ಬಂಧುಗಳು, ಯುವಕರು, ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ 9 ವರ್ಷಗಳ ಯಾವ ರೀತಿಯ ಸಹಕಾರವನ್ನು ನೀಡಿದ್ದೀರಿ, ಇದೇ ರೀತಿಯ ಸಹಕಾರವನ್ನು ನೀಡಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕಾಗಿ ಚನ್ನಗಿರಿ ತಾಲೂಕಿನಲ್ಲಿ ಹಿಂದೂ ಏಕತಾ ಗಣೇಶೋತ್ಸವಕ್ಕೆ ಸಮಿತಿಗೆ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತೇನೆ. 9 ದಿನಗಳ ಕಾಲ.
ಏನೀಗ 9 ವರ್ಷಗಳಿಂದ ಚನ್ನಗಿರಿ ಪಟ್ಟಣದಲ್ಲಿ ಈ ಹೈಸ್ಕೂಲ್ ಫೀಲ್ಡಲ್ಲಿ ಹಿಂದೂ ಏಕತಾ ಗಣಪತಿಯನ್ನು ಆಚರಣೆ ಮಾಡಿಕೊಂಡು ಬಂದಿರತಕ್ಕಂಥ ಈ ನಾಡಿನೆಲ್ಲೆಡೆ ವಿಶೇಷ ಏನಪ್ಪ ಅಂದರೆ, ಈ ಚನ್ನಗಿರಿ ಪಟ್ಟಣದಲ್ಲಿ 28 ಸಮಾಜಗಳು ಕೂಡಿ ಮಾಡ್ತಕ್ಕಂಥ ಸರ್ವಧರ್ಮದ ಭಕ್ತರು ನಿಜವಾಗೂ ನಾವು ಇದು ಹಿಂದೂ ಏಕತಾ ಗಣಪತಿ ಅಂದರೆ ನಾವೆಲ್ಲರೂ ಶಾಂತಿಯಿಂದ ಶುಭ್ರತೆಯಿಂದ ಏನು ಇದನ್ನು ಆಚರಣೆ ಮಾಡಿ ನಾವು ಈ ಪಟ್ಟಣದಲ್ಲಿ ನಾವೆಲ್ಲ ಕೂಡಿ ಬಾಳೋದನ್ನು ಕಲಿಸ್ಕೊಂಡು ಹೋಗ್ತಕ್ಕಂಥದ್ದು. ಪಟ್ಟಣ ನಾವು ಹೊರಗಡೆ ಎಲ್ಲ ನೋಡ್ತೀವಿ, ಅದರಲ್ಲಿ ನಮ್ಮ ಚನ್ನಗಿರಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ ನಮಗೆಲ್ಲ. ನಿಜವಾಗ್ಲೂ ನಮ್ಮ ಶ್ರೀನಿವಾಸು, ಆಮೇಲೆ ನಮ್ಮ ಅಧ್ಯಕ್ಷರು ಶಿವಾಜಿರಾವು, ಮಂಜಪ್ಪರು, ಎಲ್ಲರೂ ಏನು ನಮ್ಮ ಮಂಜಣ್ಣವರು, ಪ್ರತಿಯೊಬ್ಬರು ಶ್ರೀಕಾಂತು, ಎಲ್ಲರೂ ಇಲ್ಲಿ ಏನು 28 ಸಮಾಜದವ್ರು ನಿಂತು ಮಾಡ್ತಿರಲ್ಲ, ಇದನ್ನ ಹೀಗೆ ಸದಾ ಮುಂದುವರ್ಸ್ಕೊಂಡು ಹೋಗಿ ಇದು ಒಂದು ಐಕ್ಯತೆಯ ಒಂದು ಸದಾ ಐಕ್ಯತೆಯ ಕಾರ್ಯಕ್ರಮ ಆಗಿ ಇದು ಮೊಳಗ್ತತಿ ಮತ್ತು ಕರ್ನಾಟಕ ರಾಜ್ಯ ಎಲ್ಲ ಭಾರತದಲ್ಲೇ ವಿಜೃಂಭಿಸ್ಬೇಕು ಅಂತೇಳಿ ನಾನು ಹೇಳಕ್ಕೆ ಸ್ವಾಮೀಜಿಯಾಗಿ ನಾನು ಚನ್ನಗಿರಿ ಹಿರೇಮಠದಿಂದ ಹೇಳಕ್ಕೆ ಇಷ್ಟಪಡ್ತೇನೆ.